ಒಂದು ಬಾಳೆ ಗಿಡ ಬಾಳೆ ಗಿಡ ತೋರಿಸ್ತೀನಿ ನೋಡ್ರಿ. ಈಗ ಹೆಂಗೆ ಬಗ್ಗೋಗ್ಬಿಟ್ಟೈತೆ ಬಾಳೆಗೊನೆ ಬರುತ್ತಂತ ನೋಡ್ರಿ. ಇಷ್ಟೊಂದು ಗುಮ್ಮಿ ಗುಮ್ಮಿ ಬೆಳ್ಕೊಂಡೈತೆ. ಇದರಲ್ಲಿ ಒಂದು ಇಲ್ಲಿ ನೋಡ್ರಿ ಹೆಂಗೆ ಬಗ್ಗೋಗ್ಬಿಟ್ಟೈತೆ, ಕಾಣಿಸ್ತಾ ಇದೆಯಾ ನೋಡ್ರಿ, ಬಗ್ಗೋಗ್ಬಿಟ್ಟೈತೆ. ಬಾಳೆಗೊನೆ ಅಷ್ಟು ಭಾರ ಆಗ್ಬಿಟ್ಟೈತೆ. ಯಾಕಂದರೆ ಅಷ್ಟು ಚೆನ್ನಾಗೈತೆ ಬಾಳೆಗೊನೆ, ಅಷ್ಟು ಭಾರ ಆಗ್ಬಿಟ್ಟೈತೆ ನೋಡ್ರಿ. ಇನ್ನೂ ಬಗ್ಗುತ್ತೆ ಬಿಟ್ಟರೆ ಯಾಕೆ ಎದ್ದೊಳ ಸೀನೆ ಇಲ್ಲ ಅದ್ರದ್ದು. ಹ್ಞೂ ಇಷ್ಟು ಐತೆ ಬಾಳೆಗೊನೆ. ಅಂದರೆ ಇದಕ್ಕೆ ಅದೇನೋ ಹೆಚ್ಚು ಹೆಚ್ಚಾಗಿ ಎಲ್ಲ ಗೊಬ್ಬರ ಸಿಕ್ಬಿಟ್ಟೈತೆ. ಹೆಂಗೆ ಬೆಳ್ಕೊಳ್ತಾವಂತಂದರೆ ಒಳ್ಳೆ ಪುಟ್ಟಬಾಳೆ ಪಚ್ಚಬಾಳೆ ಥರ ಬೆಳ್ಕೊಳ್ತಾವೆ. ಇಷ್ಟೇ ಬಾಳೆಗೊನೆ ಯಾವ ಥರ ಬಿದ್ದೈತೆ ಅಂತ ತೋರ್ಸೋಕೆ ವಿಡಿಯೋ ಮಾಡಿದ್ದು. Okay, thank you.